ಸರ್ ನಮಸ್ತೆ. ಇದು ಮೂವತ್ತ್ಮೂರು ಅಡಿ ನಕ್ಷೆ ರೋಡು. ವೆಹಿಕಲ್ ಹೋಯ್ತಾ ಇರೋದೇ ಡಾಂಬರ್ ರಸ್ತೆ. ಡಾಂಬರ್ ರಸ್ತೆಯಿಂದ ನೂರು ಮೀಟ್ರ್ ಒಳಕ್ಕೆ, ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಐನೂರು ಮೀಟ್ರು ಈ ಜಾಗಕ್ಕೆ. ಇದೇ ರೋಡ್ಗೆ ಹೊಂದಾಣಿಕೆ ಆದಂಗೆ ಇದೇ ರೋಡ್ಗೆ ಹೊಂದಾಣಿಕೆ ಆದಂಗೆ ಮೂರು ಎಕರೆ ಜಾಗ. ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನಿಂದ ಜಾಗಕ್ಕೆ ಆರು ಕಿಲೋಮೀಟ್ರ್ ಆಗುತ್ತೆ. ಒಂದು ಕಡೆ ರಾಗಿ ಚೆಲ್ಲಿದ್ದಾರೆ, ಒಂದು ಕಡೆ ಖಾಲಿ ಇದೆ. ಹಿಂದೆ ನೀಲಗಿರಿ ತೋಟಘಟ್ಟ, ಬಾಕ್ಸ್ ಸ್ಟೆಪ್ ಐತೆ ಜಾಗ. ಹೈವೇಯಿಂದ ಕೇವಲ ಅರ್ಧ ಕಿಲೋಮೀಟ್ರ್ ಒಳಕ್ಕೆ, ಮಳವಳ್ಳಿ ಟು ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಅರ್ಧ ಕಿಲೋಮೀಟ್ರ್ ಒಳಕ್ಕೆ, ಮಳವಳ್ಳಿ ಟೌನಿಂದ ಆರು ಕಿಲೋಮೀಟ್ರು, ಬೆಂಗಳೂರಿಂದ ನೂರೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ. ಬೆಂಗಳೂರಿಂದ ನೂರೈದು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.